ಸ್ವಾಮಿ ಶರಣಂ, ಸ್ವಾಮಿ ಶರಣ ಸ್ವಾಮಿ. ಇದು ನಿಲಕ್ಕಲ್ಲು, ನಿಲಕ್ಕಲ್ ಬಸ್ ಸ್ಟ್ಯಾಂಡ್ ಹತ್ರ ಸ್ವಾಮಿ. ಇವಾಗ ಇಲ್ಲಿ ಅಂದರೆ ಎಂಟನೇ ತಾರೀಕು ಮಾರ್ನಿಂಗ್ ಮೂರು ಗಂಟೆ ಆ, ಇಲ್ಲಿ ಬಸ್ ಬಂದ್ ಮಾಡಿದೆ ಸ್ವಾಮಿ. ಅಂದರೆ ನಿಲಕ್ಕಲ್ಲಿಂದ ಪಂಪಕ್ಕೆ ಹೋಗ್ಲಿಕ್ಕೆ ಯಾವುದೇ ಥರ ಗಾಡಿ ಬಸ್ ಇಲ್ಲ ಸ್ವಾಮಿ. ಇಲ್ಲಿ ಪ್ರೈವೇಟ್ ಗಾಡಿನೂ ಇಲ್ಲಿಂದ ಬಿಡ್ತಿಲ್ಲ ಸ್ವಾಮಿ ಪಂಪಾಗೆ. ಸನ್ನಿಧಾನದಲ್ಲಿ ಏನೋ ತುಂಬ ಕ್ರೌಡ್ ಆಗಿದೆ ಅಂತೆ, ಯಾವುದು ಯಾರನ್ನೂ ಬಿಡ್ತಿಲ್ಲ ಇಲ್ಲಿಂದ ಇಲ್ಲಿಂದ ನೋಡಿ ಸ್ವಾಮಿ, ಇದು ನಿಲಕ್ಕಲ್ಲು, ಎಂಟನೇ ತಾರೀಕು ಬೆಳಿಗ್ಗೆ ನಾಲ್ಕು ಗಂಟೆ ಸ್ವಾಮಿ. ಬೆಳಿಗ್ಗೆ ಏಳು ಗಂಟೆವರೆಗೂ ಸ್ಟಾರ್ಟ್ ಮಾಡ್ತಾರಂತ ಹೇಳಿದಾರೆ ಸ್ವಾಮಿ. ನೋಡಬೇಕು, ಯಾರಾದರೂ ಬರ್ತಿದ್ರೆ ಹಿಂದ್ಗಡೆ ಎರ್ಮಲ್ಲೇ ಸ್ಟೇ ಮಾಡಿಕೊಂಡು ಒಂದು ಅವರ್ ಬಿಟ್ಟು ಲೇಟಾಗಿ ಬಂದ್ಬಿಡಿ ಸ್ವಾಮಿ. ಸ್ವಾಮಿ ಶರಣು, ಸ್ವಾಮಿ ಶರಣು ಸ್ವಾಮಿ. ಇಲ್ಲಿ ನೋಡಿ, ಇರ್ಮುಡಿ ಹತ್ತು ಜನ ಇಲ್ಲೇ ಎಲ್ಲ ನಿಂತಿದ್ದಾರೆ. ಎಲ್ಲ ಸ್ವಾಮಿಗಳು ಇಲ್ಲೇ ಇದ್ದಾರೆ.